ಸೊ ಇದಕ್ಕೆ ಪರಿಹಾರ ಹೇಗೆ ಮಾಡ್ಕೋಬೇಕಂತಂದರೆ, ತಮಗೆಲ್ಲ ನಾನು ಈ ಕಾರಣಗಳನ್ನು ಏನು ತಿಳಿಸಿದ್ದೀವಲ್ವ, ಅಂದರೆ ರಾತ್ರಿ ತಡವಾಗಿ ಊಟ ಮಾಡೋ ಜಾಗದಲ್ಲಿ ಬೇಗ ಮಾಡಬೇಕು, ಬೆಳಗ್ಗೆ ಕಡಿಮೆ ಊಟ ಮಾಡೋ ಜಾಗದಲ್ಲಿ ಜಾಸ್ತಿ ಊಟ ಮಾಡಬೇಕು, ಮತ್ತು ರಾತ್ರಿ ತುಂಬ ಕಡಿಮೆ ಮಾಡಬೇಕು, ಹಾಗೆಯೇ ರಾತ್ರಿ ಲೇಟಾಗಿ ಊಟ ಮಾಡಬಾರ್ದು, ಬೇಗ ಮಾಡಬೇಕು. ಹಾಗೆ ನಿಮಗೆ ಹೊರಗಡೆ ಬಳಸ್ತಕ್ಕಂತಹ ಈ ಪಿಜ್ಜಾ, ಬರ್ಗರು ಅಥವಾ ರಸ್ತೆ ಬದಿ ಇರತಕ್ಕಂಥ ಪದಾರ್ಥಗಳನ್ನು, ಗೋಧಿ ಮೈದಾ ಹಿಟ್ಟಲ್ಲಿ ಮಾಡಿರ್ತಕ್ಕಂಥ ಪದಾರ್ಥಗಳನ್ನು ನಾವು ಅಡುಗೆಗೆ ಉಪಯೋಗಿಸಬಾರ್ದು ಮತ್ತು ಅದನ್ನು ನಾವು ತಿನ್ನಬಾರ್ದು. ಸೊ ಹಾಗೆ ಜೀರ್ಣಾಂಗ ವ್ಯವಸ್ಥೆಯನ್ನು ತುಂಬ ಚೆನ್ನಾಗಿ ಇಟ್ಕೋಬೇಕು. ಮತ್ತು ಸುಮಾರು ಈ ಥರದ್ದೇನು ರಿಫೈನ್ಡ್ ಆಯಿಲು ಮತ್ತು ಸಕ್ಕರೆ ಬಳಸುವಂಥದ್ದು, ಬೇಕ್ರಿ ಪದಾರ್ಥಗಳನ್ನು ಬಳಸುವಂಥದ್ದೆಲ್ಲ ಅವಾಯ್ಡ್ ಮಾಡಿಬಿಟ್ಟು ನಾವು ಈ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋಕ್ಕೆ ಭಾಳ ಮುಖ್ಯವಾಗಿ ಈ ಕಾರಣಗಳನ್ನು ನಾವು ಸರಿಪಡಿಸ್ಕೊಂಡ್ರೆ ನಮಗೆ ಇಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಸೊಲ್ಯೂಷನ್ ಸಿಗ್ತದೆ. ಸೊ ಈ ಕಾರಣಗಳನ್ನೆಲ್ಲ ಸರಿಪಡಿಸ್ಕೊಂಡು ಪಡಿಸ್ಕೊಂಡಾಗ ಏನಾಗ್ತದೆ, ನಮಗೆ ಈ ಒಂದು ತೂಕ ಕಡಿಮೆ ಆಗೋಕ್ಕೆ ತುಂಬ ಅದ್ಭುತವಾಗಿ ನಮಗೆ ಶರೀರ ಸ್ಪಂದಿಸ್ತದೆ. ಸೊ ಈ ಸಮಯದಲ್ಲಿ ನಾವು ಇನ್ನೂ ತೂಕನ ತುಂಬ ಬೇಗ ಕಡಿಮೆ ಮಾಡ್ಕೋಬೇಕು. ಅದನ್ನು ಯಾವ ರೀತಿ ಮಾಡ್ಕೋಬೇಕು ಅನ್ನೋದನ್ನ ಈ ಒಂದು ಮನೆ ವೈದ್ಯದಲ್ಲಿ ನೋಡೋಣ. ಸ್ನೇಹಿತರೆ, ಈ ಒಂದು ತೂಕ ಕಡಿಮೆ ಮಾಡ್ಕೊಳ್ಳೋಕ್ಕೆ ಬಹಳ ಮುಖ್ಯವಾಗಿ ನಮ್ಮ ಶರೀರದಲ್ಲಿ ಭಗವಂತನೇ ಒಂದು ನಿರ್ಮಾಣ ಮಾಡಿದ್ದಾನೆ. ಏನಂದರೆ ಈ ಲಾಲಾರಸ ಏನಿದೆ ಅಲ್ವಾ, ಈ ಲಾಲಾರಸವನ್ನು ನಾವು ಹೆಚ್ಚಿಗೆ ಶರೀರದಲ್ಲಿ ಹಾಕಿದಾಗ ಏನಾಗ್ತದೆ, ನಮಗೆ ತೂಕ ಬೇಗ ಕಡಿಮೆ ಆಗೋಕ್ಕೆ ನೆರವಾಗ್ತದೆ. ಸೊ ಹೇಗೆ ನಾವು ಲಾಲಾರಸವನ್ನು ಕ ಹಾಕ್ಬೇಕು ಬಾಯಿಗೆ ಅಂದರೆ, ನೀರನ್ನ ನಿಧಾನವಾಗಿ ಮುಕ್ಕುಳಿಸಿ ಮುಕ್ಕುಳಿಸಿ ಕುಡಿಬೇಕು. ಅಂದರೆ ಸುಮಾರು ಒಂದು ಇನ್ನೂರು ಎಮ್ ಎಲ್ ನಾವು ನೀರು ಕುಡಿತೀವಿ ಅಂತಂದರೆ ಒಂದು ಐದು ನಿಮಿಷ ಆದ್ರೂ ತಗೋಬೇಕು. ಅಂದರೆ ಹೇಗೆ ಅಂದರೆ ಒಂದು ಗುಟುಕ್ ನೀರು ತಗೊಳ್ಳೋದು, ಬಾಯಿಂದ ತುಂಬ ಚೆನ್ನಾಗಿ ಮುಕ್ಕುಳಿಸೋದು, ಮತ್ತೆ ನುಂಗೋದು, ಮತ್ತೆ ಒಂದು ಗುಟುಕ್ ತಗೊಳ್ಳೋದು, ಬಾಯಿನ ಬಾಯಲ್ಲಿ ಮುಕ್ಕುಳಿಸಿ ಮತ್ತೆ ತಗೊಳ್ಳೋದು. ಹಾಗೆ ಊಟ ಮಾಡಬೇಕಾದ್ರೂ ಅಷ್ಟೇ, ದ್ರವ ಪದಾರ್ಥವನ್ನು ಘನ ಮಾಡ್ಕೊಂಡು ನುಂಗುವಂಥ ಒಂದು ಪದ್ಧತಿ ಆಯ್ತು ಇದು. ಸೊ ದ್ರವನ ಘನ ಮಾಡ್ಕೊಂಡ್ವಿ. ಘನನ ದ್ರವ ಮಾಡ್ಕೊಳ್ಳೋದೇನೆಂದರೆ ಯಾವುದೇ ಒಂದು ಆಹಾರ ಪದಾರ್ಥವನ್ನು ನಾವು ಅಂದರೆ ಮುದ್ದೆ ಒಂದು ಬಿಟ್ಟು ಬೇರೆ ಎಲ್ಲ ಆಹಾರ ಪದಾರ್ಥವನ್ನು ತುಂಬ ಚೆನ್ನಾಗಿ ಅಗದು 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 ಸುಮಾರು ಆ ಲಾಲಾರಸ ಎಲ್ಲ ಸೇರಿ ದ್ರವ ಪದಾರ್ಥ ಆಗುವ ರೀತಿ ಆದಮೇಲೆ ನುಂಗ್ಬೇಕು ನಾವು. ಅಂದರೆ ಜೀರ್ಣಕ್ರಿಯೆ ಚೆನ್ನಾಗಾಗಬೇಕು ಅಂತಂದರೆ ಆ ಹಲ್ಲಿನ ಕೆಲಸನ ನಾವು ಜಠರ ಕೊಡೋಕ್ಕಾಗಲ್ಲ ಕರುಳುಗಳಿಗೆ. ಸೊ ಹೀಗಾಗಿ ಅಗದು ಅಗದು ಆಹಾರವನ್ನು ಊಟ ಮಾಡುವುದು ಮತ್ತು ನೀರನ್ನ ಮುಕ್ಕುಳಿಸಿ ಮುಕ್ಕುಳಿಸಿ ಕುಡಿಯೋದು ನಮ್ಮ ಒಂದು ತೂಕವನ್ನು ಇಳಿಸೋಕ್ಕೆ ಅತ್ಯದ್ಭುತವಾದಂತಹ ಪದ್ಧತಿಯಾಗಿದೆ. ಮತ್ತು ಇದು ತುಂಬ ಈ ನಿಯಮ ಸುಮಾರು ಜನಕ್ಕೆ ನಾವು ಹೇಳಿ ಇದನ್ನ ಕಡಿಮೆ ಮಾಡಿದ್ದೇವೆ ತೂಕವನ್ನು. ಹಾಗೆಯೇ ಭಾಳ ಮುಖ್ಯವಾಗಿ ಈ ತ್ರಿಫಲಾ ಚೂರ್ಣ ಅಂತ ಏನು ಹೇಳಿದ್ವಲ್ವ, ಈ ತ್ರಿಫಲಾ ಚೂರ್ಣವನ್ನು ನಾವು ನಿತ್ಯ ರಾತ್ರಿ ಮಲಗಬೇಕಾದ್ರೆ, ಅಂದರೆ ತ್ರಿಫಲಾ ಚೂರ್ಣ ನಾವು ಹೇಗೆ ರೆಡಿ ಮಾಡ್ಕೋಬೇಕು ಅಂತಂದರೆ ತಾರೆಕಾಯಿ, ಅಳಲೆಕಾಯಿ ಮತ್ತು ಮೆಟ್ಟೆ ಬೆಟ್ಟದ ನೆಲ್ಲಿಕಾಯಿ, ತಾರೆಕಾಯಿ, ಅಳಲೆಕಾಯಿ, ಬೆಟ್ಟದ ನೆಲ್ಲಿಕಾಯಿನ ನಾವು ಒನ್ ಟೂ ತ್ರೀ ಅನುಪಾತದಲ್ಲಿ ನಾವು ಇದನ್ನ ನಿರ್ಮಾಣ ಮಾಡಿಕೊಂಡು ರಾತ್ರಿ ಮಲಗಬೇಕಾದ್ರೆ ಬಿಸಿನೀರಲ್ಲಿ ಹಾಕ್ಕೊಂಡು ಕುಡಿತಾ ಬಂದರೂ ಕೂಡ ಏನಾಗ್ತದೆ, ನಮ್ಮ ಶರೀರದಲ್ಲಿ ಚಯಾಪಚಯ ಕ್ರಿಯೆಗಳಂತ ಏನು ಹೇಳ್ತೀವಲ್ವ, ಜೀರ್ಣಾಂಗ ವ್ಯವಸ್ಥೆ ತುಂಬ ಚೆನ್ನಾಗಿ ಕ್ರಿಯಾಶೀಲವಾಗಿ ಏನಾಗ್ತದೆ, ನಮಗೆ ಈ ತೂಕ ಕಡಿಮೆ ಆಗ್ತದೆ. ಹಾಗೆಯೇ ಭಾಳ ಮುಖ್ಯವಾಗಿ ನಿಮಗೆ ನಮ್ಮ ಅಡುಗೆ ಮನೆಯಲ್ಲಿ ಇರ್ತಕ್ಕಂಥ ಈ ಚಕ್ಕೆ ಇದೆ ಅಲ್ವಾ, ಚಕ್ಕೆ ಮತ್ತು ಶುಂಠಿ ಮತ್ತು ಓಂಕಾಳು, ಈ ಮೂರರ ಮಿಶ್ರಣವನ್ನು ನಿತ್ಯ ನಾವು ಬಿಸಿನೀರಲ್ಲಿ ಕಷಾಯದ ರೂಪದಲ್ಲಿ ಕುಡಿದ್ರೂ ಕೂಡ ಏನಾಗ್ತದೆ, ನಮಗೆ ಈ ಒಂದು ತೂಕ, ಅಧಿಕ ತೂಕ ಕಡಿಮೆ ಆಗ್ತದೆ. ಇದೆಲ್ಲದಕ್ಕಿಂತ ಬಹಳ ಮುಖ್ಯವಾಗಿ ಸ್ನೇಹಿತರೆ, ನಾವು ನಮ್ಮ ಜೀರ್ಣಾಂಗ ವ್ಯವಸ್ಥೆಯನ್ನು ತುಂಬ ಚೆನ್ನಾಗಿಟ್ಕೊಂಡು ಅಡುಗೆ ಮನೆಯಲ್ಲಿ ಏನು ನಾವಿವತ್ತು ರಿಫೈನ್ಡ್ ಆಯಿಲು, ಸಕ್ಕರೆ ಮತ್ತು ಈ ಗೋಧಿ ಹಿಟ್ಟು ಅಥವಾ ಈ ಬೇಕ್ರಿ ಪದಾರ್ಥಗಳನ್ನು, ರಸ್ತೆ ಬದಿಯ ಪದಾರ್ಥಗಳನ್ನ ಏನು ತಿಂತೀವಲ್ವ, ಅದನ್ನೆಲ್ಲ ಅವಾಯ್ಡ್ ಮಾಡಿಕೊಂಡು ನಾವು ಈ ನೀರನ್ನು ಮುಕ್ಕಳಿಸಿ ಮುಕ್ಕಳಿಸಿ ಕುಡಿಯೋದು, ಊಟವನ್ನು ನಿಧಾನಕ್ಕೆ ಮಾಡ್ಕೊಂಬಂದರೆ ಇದೇ ಅದ್ಭುತ ಔಷಧಿಯಾಗಿ ಕೆಲಸ ಮಾಡ್ತವೆ. ಈ ಒಂದು ತೂಕ ಕಡಿಮೆ ಮಾಡ್ಕೊಳ್ಳೋಕ್ಕೆ ನಮಗೆ ಈ ಭಗವಂತ ಕೊಟ್ಟಿರ್ತಕ್ಕಂಥ ಈ ಲಾಲಾರಸ ಆಗಿರ್ಬೋದು, ಅಥವಾ ಅಡುಗೆ ಮನೆಯಲ್ಲಿರ್ತಕ್ಕಂಥ ಈ ಶುಂಠಿ ಆಗಿರ್ಬೋದು, ಅಥವಾ ಚಕ್ಕೆ ಆಗಿರ್ಬೋದು, ಓಂಕಾಳು ಆಗಿರ್ಬೋದು, ಈ ಥರದ್ದೆಲ್ಲ ನಾವು ಬಳಸಿ ಕಡಿಮೆ ಮಾಡ್ಕೋಬೋದು. ಮತ್ತು ಕೆಲವು ನಿಯಮಗಳನ್ನು ಪಾಲನೆ ಮಾಡಿಕೊಂಡು ಕಡಿಮೆ ಮಾಡ್ಕೋಬೇಕು. ಆದರೆ ಕೆಲವ್ರಿಗೆ ಏನಾಗಿದೆ ಅಂತಂದರೆ ಈ ತೂಕ ಕಡಿಮೆ ಮಾಡ್ಕೊಳ್ಳೋದನ್ನು ತುಂಬ ಕಾಂಪ್ಲಿಕೇಟೆಡ್ ಮಾಡ್ಕೊಂಡ್ಬಿಡ್ತಾರೆ. ಇಷ್ಟು ಮೀನ್ಸ್ ಅದರ ಅರ್ಥ ಸುಮಾರು ಈ ಡಾಕ್ಟ್ರ್ ಹತ್ರ ಹೋಗೋದು, ಅದನ್ನು ಜೀರ್ಣಾಂಗ ವ್ಯವಸ್ಥೆ ಸರಿ ಮಾಡ್ಕೊಳ್ಳೋದೇನೆ, ಈ ಒಂದು ಈ ಉತ್ತಮವಾದಂಥ ಆಹಾರ ಪದ್ಧತಿನ ಸರಿ ಮಾಡ್ಕೊಳ್ಳೋದೇನೆ ನಾವು ಈ ಚೂರ್ಣಗಳಿಗೆ ಮೊರೆ ಹೋಗುವಂಥದ್ದು, ಮತ್ತು ಕೆಲವು ಸರ್ಜರಿಗಳಿಗೆ ಮೊರೆ ಹೋಗೋದಂಥದ್ದೆಲ್ಲ ಮಾಡ್ತಾರೆ. ಸೊ ಅದೆಲ್ಲ ತುಂಬ ತಪ್ಪು ಕಲ್ಪನೆ. ಸುಮಾರು ನಾವು ಗಮನಿಸಿದ ಹಾಗೆ ಈ ಒಂದು ಆಹಾರದ ನಿಯಮಗಳನ್ನು, ಮತ್ತು ಕೆಲವು ನೀರು ಕುಡಿಯುವಂಥ ನಿಯಮಗಳನ್ನು, ಮತ್ತು ನಮ್ಮ ಮನೆಯಲ್ಲಿ ಸಿಗ್ತಕ್ಕಂಥ ಔಷಧಿ ದ್ರವ್ಯಗಳನ್ನು, ಈ ಓಂಕಾಳು ಮತ್ತು ಈ ಶುಂಠಿ ಮತ್ತು ಚಕ್ಕೆ ಈ ಥರದವೆಲ್ಲ ಬಳಸ್ಕೊಂಡು ನಾವು ಭಾಳ ಸುಲಭವಾಗಿ ನಾವು ನಮ್ಮ ಅಧಿಕ ದೇಹದ ತೂಕವನ್ನು ಕಡಿಮೆ ಮಾಡ್ಕೋಬೋದು. ಸೊ ಅಧಿಕ ದೇಹದ ತೂಕ ಆಗಕ್ಕೆ ಏನು ಕಾರಣಗಳಿದ್ದಾವಲ್ವ, ಅದನ್ನು ನಾವು ಸರಿ ಮಾಡಿಕೊಂಡ್ರೆ ನಮಗೆ ಫಿಫ್ಟಿ ಪರ್ಸೆಂಟು ಕಡಿಮೆ ಆಗ್ತದೆ ತೂಕ. ಇನ್ನು ಸ್ವಲ್ಪ ಕಡಿಮೆ ಮಾಡ್ಕೋಬೇಕಾದ್ರೆ ಇದನ್ನೆಲ್ಲ ಮಾಡಬೇಕಾಗ್ತದೆ. ತಮಗೆಲ್ಲ ಗೊತ್ತಿರುವ ಹಾಗೆ ಬೆಸ್ಟ್ ಅಂತಂದರೆ ತುಂಬ ಅತ್ಯುತ್ತಮವಾದಂಥ ದಿನಾಲು ಯೋಗಾಸನವನ್ನು ಮಾಡುವಂಥದ್ದು, ಮತ್ತು ವಾಕಿಂಗ್ ಮಾಡುವಂಥದ್ದು, ಅಂದರೆ ದಿನ ನಡಿಗೆ ಮಾಡುವಂಥದ್ದು ಕೂಡ ನಮಗೆ ದೈಹಿಕವಾಗಿ ಶ್ರಮ ಇರತಕ್ಕಂತಹ ಕೆಲವು ಕೆಲಸಗಳನ್ನು ಹೊಲ ಬದಿಗಳಲ್ಲಾಗಿರ್ಬೋದು ಅಥವಾ ಕೈ ತೋಟಗಳಲ್ಲಾಗಿರ್ಬೋದು ನಾವು ಕೆಲಸ ಮಾಡಿದ್ರು ಕೂಡ ಏನಾಗ್ತದೆ, ನಮಗೆ ಈ ಒಂದು ಅಧಿಕ ದೇಹದ ತೂಕ ಕಡಿಮೆ ಆಗ್ತದೆ. ಸೊ ಅಧಿಕ ದೇಹದ ತೂಕದಿಂದ ನಾವು ಕೆಲವು ದುಷ್ಪರಿಣಾಮಗಳನ್ನು ಎದುರಿಸೋದಕ್ಕಿಂತ ಮುಂಚೆ ಈ ನಿಯಮಗಳನ್ನು ಪಾಲನೆ ಮಾಡಿಕೊಂಡು ಮನೆಯಲ್ಲಿ ಸಿಕ್ಕತಕ್ಕಂಥ ಔಷಧಿಗಳನ್ನು ನಾವು ಬಳಸ್ಕೊಂಡು ನಾವು ಈ ದೇಹ ತೂಕವನ್ನು ಕಡಿಮೆ ಮಾಡಿಕೊಂಡು ಆರೋಗ್ಯವಂತರಾಗಿರ್ಬೋದು. ಈ ದೇಹ ತೂಕ ಕಡಿಮೆ ಮಾಡ್ಕೊಳ್ಳುವಂಥದ್ದಾಗಿರ್ಬೋದು ಅಥವಾ ನಾವು ಹೇಳಿರ್ತಕ್ಕಂಥ ಎಲ್ಲ ಮನೆ ಮದ್ದುಗಳಾಗಿರ್ಬೋದು, ಮೊದಲು ನಾವು ನಮ್ಮ ನಮ್ಮತನವನ್ನು, ಅಂದರೆ ನಮ್ಮ ಭಾರತೀಯಲ್ಲಿ ಭಾರತೀಯರು ಏನು ಇವತ್ತು ಊಟ ಮಾಡ್ತೀವಿ ಅಲ್ವಾ, ಆ ಔಷಧಿ ಪದ್ಧತಿ ಆಗಿರ್ಬೋದು ಅಥವಾ ವ್ಯಾಯಾಮ ಪದ್ಧತಿ ಆಗಿರ್ಬೋದು, ನಮ್ಮ ಒಂದು ದೇಶೀಯ ಉಡುಪುಗಳಾಗಿರ್ಬೋದು, ಇದನ್ನೆಲ್ಲ ನಮಗೆ ತುಂಬ ಗೌರವಿಸ್ತಕ್ಕಂಥ ಒಂದು ಮನೋಭಾವನೆ ಇರೋರಿಗೆ ಇದು ಅದ್ಭುತವಾಗಿ ಕೆಲಸ ಮಾಡ್ತದೆ.